One, the last one, higher secondary section general. Higher secondary section general. The championship is none other than the last year's
Mangalpady GHS ಶಾಲೆಯಲ್ಲಿ ನಡೆಯುತ್ತಿದ್ದ 63ನೇ ಉಪಜಿಲ್ಲಾ ಕೇರಳ ಶಾಲಾ ಕಲೋತ್ಸವಕ್ಕೆ ತೆರೆ. ಕಳೆದ 18ರಿಂದ 21ರ ತನಕ 4 ದಿವಸಗಳು ಉತ್ಸವದ ಮೈದಾನದಲ್ಲಿ ವಿವಿಧ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಕಲಾ ಪ್ರಕಾರವನ್ನು ಪ್ರದರ್ಶಿಸುವಾಗ ವೀಕ್ಷಿಸಲು ಜನಸಾಗರವೇ ಹರಿದು ಬಂದಿದ್ದರು. ಬಂದವರಿಗೆ ಊಟ ಉಪಹಾರ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ನಿರಂತರವಾಗಿ ನಡೆಯುತ್ತಿತ್ತು. ಮಂಜೇಶ್ವರ ಉಪಜಿಲ್ಲೆಯ 102 ಶಾಲೆಗಳ 8,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಸಂಸ್ಕೃತ, ಅರೆಬಿಕ್, kannada, ಮಲಯಾಳಂ ಹೀಗೆ ಹಲವು ವಿಭಾಗದಲ್ಲಿ ಕಲೋತ್ಸವ 37 ವೇದಿಕೆಗಳಲ್ಲಿ ಸ್ಪರ್ಧೆಗಳು ಆಯೋಜಿಸಲಾಗಿತ್ತು. ನಿನ್ನೆ ನಡೆದ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ರುಬೀನಾ ನೌಫಲ್ರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನು ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶಮೀನಾ ಟೀಚರ್ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗೋಲ್ಡನ್ ಅಬ್ದುಲ್ ರಹಮಾನ್, ಜಿಲ್ಲಾ ವಿದ್ಯಾಧಿಕಾರಿ ಶ್ರೀ ದಿನೇಶ್ ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಸ್ವಚ್ಛತೆಯನ್ನು ನೋಡಿಕೊಂಡ ಹರಿತಕರ್ಮ ಸೇನೆಯ ಸದಸ್ಯರನ್ನು ಮತ್ತು ಅಡುಗೆಯಲ್ಲಿ ಸಹಕರಿಸಿದ ಕುಟುಂಬಶ್ರೀ ಸದಸ್ಯರನ್ನು ವಿಶೇಷವಾಗಿ ಗೌರವಿಸಲಾಯಿತು. ಕೇರಳ ಸರ್ಕಾರ ಮ್ಯಾನ್ಯುವಲ್ನಲ್ಲಿ ಇಲ್ಲದಿದ್ದರೂ kannada ಪ್ರತ್ಯೇಕ ವಿಭಾಗದಲ್ಲಿ ಬಹುಮಾನವನ್ನು ಘೋಷಿಸಿದ್ದು ಈ ಬಾರಿಯ ವಿಶೇಷವಾಗಿತ್ತು. ಸಮಾರೋಪ ಸಮಾರಂಭದ ಕೊನೆಯಲ್ಲಿ ವಿಜೇತರನ್ನು ಘೋಷಿಸಿ ಬಹುಮಾನವನ್ನು ನೀಡಲಾಯಿತು.
It's my pleasure to stand in front of you to reveal the results of Manjeshwara Sub-District School Kalotsava for the academic year.
Manjeshwar ಉಪಜಿಲ್ಲೆಯಲ್ಲಿ 72 LP ಶಾಲೆಗಳಿದ್ದು, ಅದರಲ್ಲಿ SAT LP ಶಾಲೆ ಮಂಜೇಶ್ವರ, GLP ಶಾಲೆ ಉದ್ಯಾವರ, DPAUP ಶಾಲೆ ಕಯ್ಯಾರ್ ಚಾಂಪಿಯನ್ಶಿಪ್ ತಮ್ಮದಾಗಿಸಿಕೊಂಡರು. LP ಅರಬಿಕ್ನಲ್ಲಿ AUP ಶಾಲೆ ಬಾಕ್ರಬೈಲ್ ಮತ್ತು SVSAUP ಶಾಲೆ ಬಜಿಲಕೆರೆಯ ಶಾಲೆಗೆ ಚಾಂಪಿಯನ್ಶಿಪ್ ದೊರೆತರೆ, LP kannada ವಿಭಾಗದಲ್ಲಿ SAT ಶಾಲೆ ಮಂಜೇಶ್ವರ ಚಾಂಪಿಯನ್ಶಿಪ್ ತಮ್ಮದಾಗಿಸಿಕೊಂಡರು. ಮಂಜೇಶ್ವರ ಉಪಜಿಲ್ಲೆಯ 25 UP ಶಾಲೆಗಳಲ್ಲಿ SAT ಶಾಲೆ ಮಂಜೇಶ್ವರ ಚಾಂಪಿಯನ್ಶಿಪ್ ತಮ್ಮದಾಗಿಸಿದರು. ಸಂಸ್ಕೃತ ವಿಭಾಗದಲ್ಲಿ DBAIUP ಶಾಲೆ ಕಯ್ಯಾರ್ ಮತ್ತು ಕನ್ನಡದಲ್ಲಿ GHS ಶಾಲೆ ಉಪ್ಪಳ ಚಾಂಪಿಯನ್ಶಿಪ್ ತಮ್ಮದಾಗಿಸಿದರು. ಹೈಸ್ಕೂಲ್ ಅರಬಿಕ್ ವಿಭಾಗದಲ್ಲಿ GHS Paivalike, Sanskrit ವಿಭಾಗದಲ್ಲಿ ಮತ್ತು ಕನ್ನಡದಲ್ಲಿ SVVH ಶಾಲೆ ಕೊಡ್ಲಮೊಗರು ಚಾಂಪಿಯನ್ಶಿಪ್ ತಮ್ಮದಾಗಿಸಿದರು. ಹೈಯರ್ ಸೆಕೆಂಡರಿ kannada ವಿಭಾಗದಲ್ಲಿ ಕನ್ನಡದಲ್ಲಿ SVVH ಶಾಲೆ ಕೊಡ್ಲಮೊಗರು ಚಾಂಪಿಯನ್ ಆಗಿ ಹೊರಹೊಮ್ಮಿದರು.
ಹೈಯರ್ ಸೆಕೆಂಡರಿ ಜನರಲ್ ವಿಭಾಗದಲ್ಲಿ ಎಸ್ಡಿಪಿಎಚ್ ಶಾಲೆ ಧರ್ಮತಡ್ಕ ಚಾಂಪಿಯನ್ಶಿಪ್ ತಮ್ಮದಾಗಿಸಿಕೊಂಡರು.
ನಮ್ಮ ಜೊತೆಗೆ ಏನು ಇವತ್ತು 18ನೇ ತಾರೀಕಿನಿಂದ 21ನೇ ತಾರೀಕಿನ ತನಕ ಮಂಗಲ್ಪಾಡಿಯಲ್ಲಿ ನಡೆದಂತ ಮಂಜೇಶ್ವರ ಸಬ್ ಜಿಲ್ಲೆಯಲ್ಲಿ ಚಾಂಪಿಯನ್ ಪಟ್ಟವನ್ನ ಗಳಿಸಿಕೊಂಡಿರುವಂತ ಶಾಲೆ ನಮ್ಮ ಜೊತೆ ಇದೆ. ಕಳೆದ ವರ್ಷವೂ ಕೂಡ ಚಾಂಪಿಯನ್ ಆಗಿದ್ದೀರಾ, ಈ ವರ್ಷ ದ್ವಿತೀಯವಾಗಿ ಸತತ ಎರಡನೇ ಬಾರಿಗೆ ಚಾಂಪಿಯನ್ಶಿಪ್ ಆಗ್ತಾ ಇದ್ದೀರಾ. ಎಷ್ಟು ಖುಷಿ ಆಗ್ತಾ ಇದೆ?
ಬಹಳ ಬಹಳ ಖುಷಿ ಆಗ್ತಾ ಇದೆ. ಕಳೆದ ವರ್ಷ ನಮ್ಮ ಧರ್ಮತಡ್ಕದಲ್ಲೇ ಕಲೋತ್ಸವ ನಡೆದದ್ದು. ಆಗ ನಮಗೆ ಹೈಯರ್ ಸೆಕೆಂಡರಿ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಪಡೀಲಿಕ್ಕೆ ಸಾಧ್ಯ ಆಗಿದೆ. ಕಳೆದ ವರ್ಷ ಹೈಸ್ಕೂಲ್ ಕೂಡ ರನ್ನರ್ ಆಗಿತ್ತು. ಈ ವರ್ಷವೂ ನಮ್ಮ ಹೈಯರ್ ಸೆಕೆಂಡರಿ ಶಾಲೆ ಹೈಯರ್ ಸೆಕೆಂಡರಿ ವಿಭಾಗದಲ್ಲಿ ಧರ್ಮತಡ್ಕ ದುರ್ಗಾ ಪರಮೇಶ್ವರಿ ಹೈಯರ್ ಸೆಕೆಂಡರಿ ಶಾಲೆ ಚಾಂಪಿಯನ್ಶಿಪ್ ಪಡೆದಿದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಜೊತೆಗೆ ನಮ್ಮ ಹೈಸ್ಕೂಲ್ ಕೂಡ ರನ್ನರ್ ಅಪ್ ಆಗಿ ಅದೇ ಸ್ಥಾನವನ್ನು ಉಳಿಸಿಕೊಂಡಿದೆ. ಎಲ್ಲ ಸಹಕರಿಸಿದಂತಹ ನಮ್ಮ ಸ್ಟಾಫ್, ಎರಡೂ ಶಾಲೆಗಳ ಸ್ಟಾಫ್ ಅತ್ಯಂತ ಒಂದು ಕಠಿಣ ಶ್ರಮವನ್ನು ಪಡೆದಿದ್ದಾರೆ. ಒಂದು ತಿಂಗಳಿಂದ ನಾವು ಸತತವಾಗಿ ಪರಿಶ್ರಮ ಮಾಡ್ತಾ ಇದ್ದೇವೆ. ಜೊತೆಗೆ ಮಕ್ಕಳು ಕೂಡ, ಅವರ ರಕ್ಷಕರು ಕೂಡ ಒಳ್ಳೆಯ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ರೀತಿ ಇದನ್ನು ಇನ್ನು ಮುಂದಿನ ವರ್ಷವೂ ಕೂಡ ನಾವು ಉಳಿಸಿಕೊಳ್ಬೇಕು, ಅದಕ್ಕಾಗಿ ನಾವು ಪ್ರಯತ್ನ ಮಾಡ್ತೇವೆ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಬಹಳ ಖುಷಿಯಿಂದ ನಾವು ಇದನ್ನು ಸ್ವೀಕರಿಸ್ತಾ ಇದ್ದೇವೆ.
ಸರ್, ಜೊತೆಗೆ ಎರಡನೇ ವರ್ಷದ ಜಯ ಇದು. ಸ್ಪೆಷಲ್ ಆಗಿ ಏನಾದ್ರೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀರಾ ಅಂತ ಮಕ್ಕಳಿಗಾಗಿ?
ಶಾಲೆಯಲ್ಲಿ ನಾವು ವಿಜಯೋತ್ಸವವನ್ನು ಆಚರಿಸ್ತೇವೆ. ಮಕ್ಕಳ ಸಾಧನೆ, ರಕ್ಷಕರ ಸಹಕಾರ, ಸಪೋರ್ಟ್, ಹಾಗೆ ಅಧ್ಯಾಪಕರ ಪ್ರೋತ್ಸಾಹ, ಇದೆಲ್ಲದರಿಂದ ನಮಗೆ ಈ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲರಿಗೂ ಕೂಡ ನಮ್ಮ ಶಾಲೆಯ ಮ್ಯಾನೇಜ್ಮೆಂಟಿನ ವತಿಯಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್, ಈಗ ನಾವೀಗ ಸಬ್ ಜಿಲ್ಲೆಯಲ್ಲಿ ಚಾಂಪಿಯನ್ ಆಗಿದ್ದೇವೆ. ಜೊತೆಯಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳು ಅನೇಕ ಇದ್ದಾರೆ, ಇನ್ನು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಒಂದು ಉತ್ತಮ ರೀತಿಯಾದ ಒಂದು ತರಬೇತಿಯನ್ನ ಕೊಟ್ಟು ಜಿಲ್ಲಾ ಮಟ್ಟದಲ್ಲೂ ಕೂಡ ನಮ್ಮ ಶಾಲೆಯ ಹೆಸರು ಬರುವಂತೆ ಆಗ್ಲಿ ಅನ್ನುವಂಥದ್ದು ನಮ್ಮ ಎಲ್ಲರಿಗೂ ಆಶಯ. ಆಗ 3 2 1 ಅಂತ ಹೇಳ್ತೇನೆ, ಒಮ್ಮೆ ನಮ್ಮ ಶಾಲೆಯ ಹೆಸರನ್ನ ಹೇಳ್ಬೇಕು ಎಲ್ರು ಒಟ್ಟಿಗೆ.
ವಿಷಯ ಸೇರಿಸಿ
ಹೇಳಿ ಸರ್.
ಹೈಯರ್ ಸೆಕೆಂಡರಿ ವಿಭಾಗದಲ್ಲಿ ನಾವು ಚಾಂಪಿಯನ್ಶಿಪ್, ಹೈಸ್ಕೂಲ್ ವಿಭಾಗದಲ್ಲಿ ನಾವು ದ್ವಿತೀಯ ಸ್ಥಾನವನ್ನು ಪಡೆದಿರ್ತೇವೆ. UP ವಿಭಾಗದಲ್ಲಿ ಧರ್ಮತಡ್ಕವು ತೃತೀಯ ಸ್ಥಾನವನ್ನು ಪಡೆದಿದೆ. ಅದೇ ರೀತಿ LP ವಿಭಾಗದಲ್ಲಿ ಚತುರ್ಥ ಸ್ಥಾನವನ್ನು ಪಡೆದಿದೆ. ಧರ್ಮತಡ್ಕಕ್ಕೆ ಈ ಬಾರಿ ಬಹುಮಾನಗಳ ರಾಶಿ ಬಂದದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಮತ್ತು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಎಲ್ಲ LP
1 2 3 ಹೇಳ್ತಾರೆ, ಆಗ ಹೂವ ಹೇಗೆ?
ಎಸ್, LP ವಿಭಾಗದಿಂದ ತೊಡಗಿ ಹೈಯರ್ ಸೆಕೆಂಡರಿ ವಿಭಾಗದಲ್ಲೂ ಕೂಡ ಅಷ್ಟರ ಮಟ್ಟಿಗೆ ಚಾಂಪಿಯನ್ಶಿಪ್ ಅನ್ನ ಪ್ರಶಸ್ತಿಗಳನ್ನು ಗಳಿಸಿಕೊಂಡಿದ್ದೀರಾ. ಬಹುಶಃ UKG LKG ಇದ್ರೆ ಅದರಲ್ಲೂ ಕೂಡ ಧರ್ಮತಡ್ಕ ಬಹುಮಾನ ಪಡ್ಕೊಳ್ಬೇಕಿತ್ತ ಏನೋ.
ಮುಂದಿನ ದಿವಸಗಳಲ್ಲಿ ಅದು ಆಗ್ಲಿ ಅಂತ.
ಎಸ್, ಖಂಡಿತವಾಗ್ಲು. and ಎಲ್ಲರೂ ರೆಡಿಯಾ? 3 2 and 1 ready. Yes, thank you so much. ಎಲ್ರಿಗೂ ಧನ್ಯವಾದಗಳು. ಜಿಲ್ಲಾ ಮಟ್ಟದಲ್ಲಿ ಯಶಸ್ವಿ ಆಗಲಿ. Thank you.